ಈದ್ಗಾ ಮೈದಾನದ ಹೋರಾಟಕ್ಕೆ ಸಂಸದ PC Mohan entry ಕೊಟ್ಟರು. ನಾನೇ ಧ್ವಜಾರೋಹಣ ಮಾಡ್ತೀನಿ ಎಂದಿದ್ರು Zameer Ahmed Khan, ಅವ್ರಿಗೆ ಟಾಂಗ್ ಕೊಟ್ಟರು. Breaking news. ಇದು ಧ್ವಜಾರೋಹಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಬಂತಲ್ಲ ಇವತ್ತಿಂದ ಎಕ್ಸಾಕ್ಟ್ ಆಗಿ ಒಂದು ತಿಂಗಳು. ಜಮೀರ್ ಅವ್ರಿಗೆ ಟಾಂಗ್ ಕೊಟ್ರು. ಜಮೀರ್ ಅಲ್ಲ, ನಾನು ಧ್ವಜಾರೋಹಣ ಮಾಡ್ತೀನಿ ಅಂದ್ರು PC Mohan ಸಂಸದರು. ಶಾಸಕರಿಗಿಂತ ಸಂಸದ ದೊಡ್ಡವರು, ಹೌದು, ನಾನೇ ಧ್ವಜಾರೋಹಣ ಮಾಡ್ತೀನಿ, ಮೈದಾನದಲ್ಲಿ ಹಿಂದೂ ಕಾರ್ಯಕ್ರಮಗಳಿಗೂ ಅವಕಾಶ ಕೊಡ್ಲಿ. News18 ಜೊತೆ ಸಂಸದ PC Mohan, ಬೆಂಗಳೂರಿನ ಸೆಂಟ್ರಲ್ ಸಂಸದರ PC Mohan ಅವರ ಎಕ್ಸ್ಕ್ಲೂಸಿವ್ ಹೇಳಿಕೆ. PC Mohan ಜೊತೆ ನನ್ನ ಸಹೋದ್ಯೋಗಿ ಶರಣು ಹಂಪಿ ಮಾತಾಡ್ಸಿದ್ದಾರೆ. ಓಟಿಯು ಶರಣು.
ಚಾಮರಾಜಪೇಟೆ ಈದ್ಗಾ ವಿವಾದ ಕಳೆದೊಂದು ತಿಂಗಳಿಂದಲೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. MP ಸಂಸದರಂತ ಮೋಹನ್ ಅವರ ವಿರುದ್ಧವಾಗಿ, ಅಂದ್ರೆ ಮೋಹನ್ ಅವರನ್ನ ಗುರುತು ಮಾಡೋ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನ ಜಮೀರ್ ಅವ್ರು ನೀಡ್ತಾರೆ. ಈ ಬಗ್ಗೆ ಸ್ಪಷ್ಟನೆ ಮತ್ತು ಉತ್ತರ ನೀಡಲಿಕ್ಕೆ ಜೊತೆಗೆ ಸ್ವತಃ ಸಂಸದ PC Mohan ಅವರಿದ್ದಾರೆ, ಅವ್ರನ್ನ ಜೊತೆಗೆ ಮಾತಾಡೋಣ. ಸರ್, ಚಾಮರಾಜಪೇಟೆ ಈದ್ಗಾ ಮೈದಾನದ ವಿವಾದ ಈಗ ಇನ್ನೂ ಚರ್ಚೆಗೆ ಗ್ರಾಸ ಆಗ್ತದೆ. ತಾವು ಈಗ ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದೀರಿ ಕಮಿಷನರ್ ಅವರಿಗೆ. ಏನಂತ ಮನವಿ ಪತ್ರ ಕೊಟ್ಟಿದ್ದೀರಿ ಸರ್?
ಈಗ ಚಾಮರಾಜಪೇಟೆ ಏನೊಂದು ಈ ಮೈದಾನ ಇದೆಯೋ ಇದಕ್ಕೆ ನಾನಾ ಹೆಸರುಗಳಿಂದ ಕರೀತಾರೆ. ಇದೊಂದು ಇದಕ್ಕೆ ಆ್ಯಕ್ಚುಲಿ ಇದು ಬಂದು ಕಾರ್ಪೊರೇಷನ್ ರೆಕಾರ್ಡ್ಸ್ ಪ್ರಕಾರ, ಎಸ್ಟೇಟ್ಸ್ ಪ್ರಕಾರ ಇದು ಕಾರ್ಪೊರೇಷನ್ ಆಟದ ಮೈದಾನ ಅಂತಿದೆ. ಕಾರ್ಪೊರೇಷನ್ ಕಮಿಷನರ್ ಅವ್ರನ್ನ ತುಷಾರ್ ಗಿರಿನಾಥ್ ಅವ್ರನ್ನ ಒಂದು ಮನವಿ ಮಾಡಿದ್ದೀವಿ. ನನ್ನ ಪತ್ರದಲ್ಲಿ ಇದಕ್ಕೆ ಒಂದು ಜಯಚಾಮರಾಜೇಂದ್ರ ಒಡೆಯರ್ ಆಟದ ಮೈದಾನ ಅಂತ ಹೆಸರಿಡಬೇಕು. ಯಾಕೆಂದರೆ ಸ್ಥಳೀಯರಿಗೂ ಕೂಡ ಅದಕ್ಕೆ, ಯಾಕೆಂದರೆ ಹೆಸರು ನಾನಾ ಹೆಸರುಗಳನ್ನು ಕರೀತಾ ಇದ್ದಾರೆ. ಅದಕ್ಕೆ ಒಂದು, ಯಾಕೆಂದರೆ ಜಯಚಾಮರಾಜೇಂದ್ರ ಒಡೆಯರವರ ಒಂದು ಕೊಡುಗೆ ಬೆಂಗಳೂರು ಮಹಾನಗರಕ್ಕೆ ಭಾಳ ಇದೆ. ಮಾರ್ಕೆಟ್ ಆಗ್ಬೋದು, ಹಾಸ್ಪಿಟಲ್, ಬಹಳಷ್ಟು ಒಂದು ಅವರ ಕಾಲದಲ್ಲಿ ಕೆಲಸಗಳಾಗಿದೆ. ಅವರ ಒಂದು ಹೆಸರಿನಲ್ಲಾಗಲಿ ಅಂತ ಹೇಳಿ ಸ್ಥಳೀಯರ ಒಂದು ಏನೋ ಒಂದು ಆಸೆ ಇತ್ತು, ಅದ್ರ ಪ್ರಕಾರ ನಾವು ಒಂದು ಲೆಟ್ರನ್ನು ಕೂಡ ಕೊಟ್ಟು, ಇದರ ಜೊತೆಗೆ ಇದೇನಾಗಿದೆ, ಇವತ್ತು ಯಾರು ಇವತ್ತು ವರ್ಷಕ್ಕೆ 2 ಸತಿ ಪ್ರೇಯರ್ ಯಾರು ಮಾಡ್ತಾರೋ ಅದಕ್ಕೆ ಯಾವುದೇ ತರಹದ ಒಂದು ಅಬ್ಜೆಕ್ಷನ್ ಏನಿಲ್ಲ. ಸ್ಥಳೀಯರು ಕೂಡ ಎಲ್ಲರೂ ಕೂಡ ಮಾಡಲಿ ಅಂತ ಎಲ್ಲರೂ ಸಹಕಾರ ಮಾಡಬೇಕು. ಇವತ್ತಿರೋವಂಥದ್ದು, ಇವತ್ತಲ್ಲಿ ನಮಗೆ ಸ್ವಾತಂತ್ರ್ಯ ಬಂದು 75 ವರ್ಷಗಳಾಗಿದೆ. ಆಜಾದಿ ಕಾ ಅಮೃತ ಮಹೋತ್ಸವವನ್ನು ನಾವು ಆಚರಣೆ ಮಾಡಬೇಕು. ಅಲ್ಲಿ ಇವತ್ತು ನಾವು ಒಂದು ಧ್ವಜಾರೋಹಣ ಮಾಡಬೇಕು ಅಂತ ಹೇಳಿ ಆ ಧ್ವಜಾರೋಹಣ ಮಾಡಬೇಕು. ನವೆಂಬರ್ 1ನೇ ತಾರೀಕು ರಾಜ್ಯೋತ್ಸವ ಆಗುತ್ತೆ, ಗಣೇಶನ ಪೂಜೆ ಆಗುತ್ತೆ.
ಸರ್, ಇಲ್ಲಿ ಇಂಟರಪ್ಟ್ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಧ್ವಜಾರೋಹಣನ ಬೇರೆ ಯಾರು ಮಾಡೋದು ಬೇಡ, ನಾನೇ ಮಾಡ್ತೀನಿ ಅಂತ ಹೇಳಿ ಜಮೀರ್ ಅವರು ಹೇಳ್ತಾರೆ ಸರ್. ತಾವೇನು ಹೇಳ್ತೀರಾ?
ಇದು ನೋಡಿ, ಇದು ಸರ್ಕಾರಿ ಸೊತ್ತು, ಇದು ಭಾರತ ದೇಶ. ಇದರಲ್ಲಿ ನಾನೇ ಮಾಡ್ತೀನಿ ನೀನೇ ಮಾಡ್ತೀನಿ ಇಲ್ಲ, ನಾನು ಕೂಡ ಅಲ್ಲಿ ಮಾಡ್ತೀನಿ ಖಂಡಿತವಾಗ್ಲೂ ಕೂಡ. ಇಷ್ಟು ವರ್ಷ ಅಲ್ಲಿ ಯಾವತ್ತೂ ಕೂಡ ರಾಷ್ಟ್ರಧ್ವಜ ಆರಿಸಿರ್ಲಿಲ್ಲ. ಈ ವರ್ಷ ಆರಿಸ್ತೀನಿ ಅಂತ ಹೇಳಿ ನಾನು ಹೇಳ್ತೀನಿ.
ಸರ್, ಅವರು ಪ್ರೆಸ್ ಮೀಟಲ್ಲೂ ಕೂಡ ಒಂದು ಮಾತನ್ನು ಹೇಳ್ತಾರೆ, ನಾನು ಶಾಸಕ, ನನ್ನನ್ನು ಯಾಕೆ ಇಕ್ಕಟ್ಟಿಗೆ ಸಿಲುಕಿಸ್ತೀರಾ, ನನ್ಕಿನ್ನ ದೊಡ್ಡ ಸ್ಥಾನದಲ್ಲಿದ್ದಾರೆ, MP ಅವರಿದ್ದಾರೆ, ಅವ್ರನ್ನ ಯಾಕೆ ಪ್ರಶ್ನೆ ಮಾಡೋದಿಲ್ಲ, ಎಲ್ಲರೂ ಕೂಡ ಯಾಕೆ ನನ್ನನ್ನು ಪ್ರಶ್ನೆ ಮಾಡ್ತೀರಿ ಅಂತ ಕೇಳ್ತಾರೆ.
ಅವರು ನಾನು ಶಾಸಕರಿಗಿನ್ನ ದೊಡ್ಡ ಸ್ಥಾನದಲ್ಲಿದ್ದೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಅವರು ನನ್ನ ಮಾತನ್ನು ಕೇಳಲಿ. ಇವತ್ತು ರಾಷ್ಟ್ರಧ್ವಜ ಆರಲಿಕ್ಕೆ ನಮ್ಮ ಜೊತೆ ಸಹಕಾರ ಮಾಡಲಿ, ನವೆಂಬರ್ 1ನೇ ತಾರೀಕು ರಾಜ್ಯೋತ್ಸವ ಮಾಡಲಿಕ್ಕೆ ಸಹಕಾರ ಮಾಡಲಿ, ಗಣೇಶನ ಹಬ್ಬ ಮಾಡಲಿಕ್ಕೆ ಸಹಕಾರ ಮಾಡಲಿ, ದುರ್ಗಾ ಪೂಜಾ ಮಾಡಲಿಕ್ಕೆ, ಅಂಬೇಡ್ಕರ್ ಜಯಂತಿ ಮಾಡಲಿಕ್ಕೆ, ಇವೆಲ್ಲವನ್ನು ಕೂಡ ನಾಡು ನುಡಿಯ ವೈಭವೀಕರಣ ಮಾಡುವಂಥ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನನ್ನ ಮೇಲೆ ಗೌರವ ಇದ್ರೆ ಇದೆಲ್ಲಕ್ಕೂ ಸಹಕಾರ ಮಾಡಲಿ ಅಂತ ನಾನು ಅವ್ರನ್ನ ಹೇಳ್ತೀನಿ.
ಸರ್, ನಾನು ಹುಟ್ಟಿದಾಗಿಂದ ಮುಂಚಿತವಾಗಿಂದನೂ ಕೂಡ ವಕ್ಫ್ ಬೋರ್ಡ್ ತನ್ನ ಸುಪರ್ದಿಯಲ್ಲಿದೆ, ಅಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಬರ್ತಾ ಇದ್ದಾರೆ. ಹೊಸದಾಗಿ ಈಗ ಯಾಕೆ ಹೊಸದಾಗಿ ಶುರು ಮಾಡ್ತಾ ಇದ್ದೀರಿ, ಹಿಂದೂಗಳ ಕಾರ್ಯಕ್ರಮಗಳನ್ನ ಮಾಡಿಕೊಡಿ ಅಂತೇಳಿ ಈಗ ಯಾಕೆ ಕೇಳ್ತಾ ಇದ್ದೀರಿ ಅನ್ನೋದು Zameer ಅವರ ಪ್ರಶ್ನೆ.
ಇಲ್ಲಿ ಬಂದಿರುವಂಥದ್ದು Zameer ಅವ್ರಿಗೆ ನಾನು ಒಂದೇ ಮಾತು ಕೇಳ್ತೀನಿ, ಯಾಕೆ ರಾಷ್ಟ್ರಧ್ವಜ ಆರಿಸಬಾರ್ದಲ್ಲಿ, ಯಾಕೆ ಕನ್ನಡ ರಾಜ್ಯೋತ್ಸವ ಮಾಡಬಾರ್ದು, ಯಾಕೆ ಗಣೇಶೋತ್ಸವ ಮಾಡಬಾರ್ದು, ಯಾಕೆ ಮಾಡಬಾರ್ದು ಅಂತ ಕೇಳ್ತೀನಿ ನಾನು ಅವ್ರಿಗೆ. ಯಾಕೆ ಅಂಬೇಡ್ಕರ್ ಜಯಂತಿ ಮಾಡಬಾರ್ದು, ಅದಕ್ಕೆ ಉತ್ತರ ಕೊಡಲಿ, ಆಮೇಲೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ.
ಧ್ವಜಾರೋಹಣ ಮಾಡ್ತೀವಿ, ಅದನ್ನ ನಾನೇ ಮಾಡ್ತೀನಿ, ಹೊರಗಡೆ ಯಾಕೆ ಮಾಡಬೇಕು ಅನ್ನೋದು ಸರ್ ಅವರ ಮಾತು.
ಅಲ್ಲ, ಅವ್ರ ಸ್ವಂತ ಆಸ್ತಿ ಅಲ್ಲಲ್ಲ ಅದು, ಅವ್ರ ಸ್ವಂತ ಆಸ್ತಿ ಅಲ್ಲಲ್ಲ. ನಾನು ಒಬ್ಬ ಚುನಾಯಿತ ಪ್ರತಿನಿಧಿ, ಅಲ್ಲಿಗೆ ನಾನು ಕೂಡ ಹಾರಿಸ್ತೀನಿ ಅಲ್ಲಿ,
ಹಾಗಾದ್ರೆ ಈ ಸರಿ ಧ್ವಜಾರೋಹಣ ತಾವು ಮಾಡ್ತೀರಾ ಸರ್?
ಖಂಡಿತವಾಗ್ಲೂ ಮಾಡ್ತೀನಿ.
ಇದು ಸಂಸದಂತ PC Mohan ಅವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, News18 Kannada.